ನಾವು ಇಂದು ಚ ಈ ಅಕ್ಷರದಿಂದ ಬರುವ ಉತ್ತರಗಳನ್ನು ನೋಡೋಣ. ನಾನು ಕೇಳೋ ಪ್ರಶ್ನೆಗಳಿಗೆ ನೀವು ಚ ಈ ಅಕ್ಷರದಿಂದನೇ ಉತ್ತರನ ಹೇಳಬೇಕು, ಸರಿ?
ಸರಿ.
ಮೊದಲನೇ ಪ್ರಶ್ನೆ, ನಾವು ದಿನಾಲೂ ತಿಂಡಿ ತಿಂತೀವಿ. ತಿಂಡಿ ತಿನ್ನಬೇಕಾದರೆ ಈ ಒಂದು ವಸ್ತುವನ್ನು ಉಪಯೋಗ ಮಾಡ್ತೀವಿ.
ಚಮಚ.
ಗುಡ್. ತರಕಾರಿಗಳಲ್ಲಿಯ ಒಂದು ಹೆಸರು ಚ ಇಂದಾನೇ ಇರಬೇಕು.
ಚವಳೆಕಾಯಿ.
ಚವಳಿಕಾಯಿ. ಕುರುಕಲು ತಿಂಡಿಗಳು, ನಾವು ಈ ಕುರುಕಲು ತಿಂಡಿಗಳನ್ನು ಮಾಡ್ತೀವಿ ಹಬ್ಬ ಹರಿದಿನಗಳಲ್ಲಿ, ಹೌದು? ಆ ತಿಂಡಿಗಳಲ್ಲಿ ಒಂದು ಹೆಸರು.
ಚಕ್ಕಲಿ.
ಗುಡ್. ಮಂಡಕ್ಕಿ. ಮಂಡಕ್ಕಿಗೆ ಇನ್ನೊಂದು ಹೆಸರು?
ಚುರುಮುರಿ.
ಗುಡ್. ಕ್ಲ್ಯಾಪ್ಸ್. ಕ್ಲ್ಯಾಪ್ಸ್ಗೆ ಕನ್ನಡದಲ್ಲಿ ಹೆಸರು?
ಚಪ್ಪಾಳೆ.
ಗುಡ್. ಹಣ್ಣುಗಳಲ್ಲಿಯೇ ಒಂದು ಹೆಸರು?
ಚೈರಿ ಹಣ್ಣು.
ಚೇರಿ ಹಣ್ಣು. ಗುಡ್. ನಾವು ಕೂಡುವ ಸಲುವಾಗಿ ಒಂದು ಆಸನನ ಬಳಸ್ತೀವಿ, ಅದಕ್ಕೆ ನಾವು ಏನಂತ ಹೇಳ್ತೀವಿ?
ಚಾಪೆ.
ಗುಡ್. ಯಾವ ತಿಂಗಳಲ್ಲಿ ಯುಗಾದಿ ಹಬ್ಬ ಬರುವುದು?
ಚೈತ್ರ.
ಚೈತ್ರ ಮಾಸದಲ್ಲಿ ಯುಗಾದಿ ಹಬ್ಬ ಬರುವುದು. ಸರಿ. ಮಾಸದಲ್ಲಿ ಎಲೆ, ಬಳ್ಳಿ, ಹೂ, ಗಿಡ, ಮರಗಳು ಏನು ಏನಾಗುವವು?
ಚಿಗಿಯುವವು.
ಚಿಗುರು ಒಡೆಯುವವು.
ಚಿಗುರು ಒಡೆಯುವವು.
ಚಿಗಿಯುವವು, ಅದನ್ನು ಸರಿ. ಮೈಸೂರಿನಲ್ಲಿ ಬೆಟ್ಟದ ಮೇಲೆ ಒಬ್ಬ ದೇವತೆ, ಆ ದೇವತೆ ಹೆಸರು?
ಚಾಮುಂಡಿ.
ಚಾಮುಂಡೇಶ್ವರಿ ತಾಯಿ.
ಚಾಮುಂಡೇಶ್ವರಿ.
ಮಳೆಗಾಲ ಆದ ಮೇಲೆ?
ಚಳಿಗಾಲ.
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 ಶುದ್ಧ. ಚೆಸ್ ಆಟಕ್ಕೆ ಕನ್ನಡದಲ್ಲಿ?
ಚದುರಂಗ.
ಗಾಲಿಗಳು, ಈಗ ಸೈಕಲ್ ಗಾಲಿ, ಮೋಟಾರ್ ಗಾಲಿ ಅಂತ ಹೇಳ್ತೀವಿ. ಅದಕ್ಕೆ ಇನ್ನೂ ಒಂದು ಶಬ್ದ?
ಚಕ್ರ.
ಚಕ್ರ.
ಚಕ್ರ. ಈಗ ನಾಲ್ಕು ಜನ ಕೂಡಿರ್ತಾರೆ, ಅಲ್ಲಿ ಒಂದು ವಿಷಯನ ಕೊಟ್ಟೆ ನಾನು ನಿಮಗೇನೆ ಒಂದು ವಿಷಯ ಕೊಡ್ತೀನಿ. ಏನಂದರೆ ಒಂದು ಐದು ಒಂದು ಐವತ್ತರಿಂದ ನೂರು ಶಬ್ದಗಳನ್ನು ತಯಾರು ಮಾಡಿರಿ ಅಂತ. ಅದಕ್ಕೆ ನೀವು ಏನು ಮಾಡ್ತೀರಿ?
ಚರ್ಚೆ.
ಗುಡ್. ಗೋಧಿ ಹಿಟ್ಟಿನಿಂದ ಮಾಡುವ ಪದಾರ್ಥಗಳು?
ಚಪಾತಿ.
ಗುಡ್.
ಇದು ಒಂದು ಪೇಯ. ಇದು ಬೆಲ್ಲದಿಂದ ತಯಾರಿಸಿ ಹಾಲು ಸೇರಿಸದೆ ಕುಡಿದರೆ ಇದು ದೇಹಕ್ಕೆ ಒಳ್ಳೆಯ ಒಂದು ಪೇಯ.
ಚಹಾ.
ಗುಡ್. ಹುಣ್ಣಿಮೆ ಎಂದು ಕಾಣುವುದು ರಾತ್ರಿ ಏನು ಕಾಣುತ್ತೆ ನಮಗೆ?
ಚಂದ್ರ.
ಗುಡ್. ದಿನಾಲೂ ರಾತ್ರಿ ಆಕಾಶದಲ್ಲಿ ಏನು ಬರುತ್ತವೆ?
ಚುಕ್ಕಿ.
ಗುಡ್. ಚುಕ್ಕೆಗಳು. ಕಾಳುಗಳನ್ನು ನಾವು ಹುರಿತೀವಿ. ಹ್ಞೂ ಹುರಿಬೇಕಾದ್ರೆ ಒಂದು ಶಬ್ದ ಕೇಳಿ ಬರುತ್ತೆ, ಏನದು?
ಚಟಪಟ.
ಚಟಪಟ ಚಟಪಟ. ಗುಡ್. ಚಹಾ ಕುಡಿಯುವ ಕಪ್ಗಳನ್ನು, ಈಗ ನಾವು ಚಹಾ ಕುಡಿಯುತ್ತೀವಲ್ಲ, ಪ್ಲಾಸ್ಟಿಕ್ ಕಪ್ಪಲ್ಲ, ಬೇರೆ ಕಪ್ಗಳಿರ್ತಾವಲ್ಲ ಮನೆಯಲ್ಲಿ, ಆ ಚಹಾ ಕುಡಿಯೋ ಕಪ್ಗಳನ್ನು ಒಂದು ಮಣ್ಣಿನಿಂದ ತಯಾರು ಮಾಡಿರ್ತೀವಿ, ಸರಿ? ಆ ಯಾವುದು ಅದು ಯಾವ ಮಣ್ಣು?
ಚೀನಿ ಮಣ್ಣು.
Good, very good.
ಧನ್ಯವಾದಗಳು.